Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆನೆ ಬೇಗ ಎದ್ದು, ಯಾವಾಗ್ಲೂ ಬೇಗ ಏಳೋದೇ ಅಭ್ಯಾಸ. ಎಷ್ಟೇ ಲೇಟಾಗಿ ಮಲ್ಕೊಂಡ್ರಿ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಎದ್ಬಿಡ್ಬೇಕು. ಇವಾಗಂತೂ ರಜಾ ಆಗಿರೋದ್ರಿಂದ ಮಕ್ಕಳು ಕೂಡ ಅವ್ರ ಅಪ್ಪ ಜೊತೆ ಇದು ಕೂಕ್ರಳ್ಳಿ ಕೆರೆ ವಾಕಿಂಗ್ ಹೋಗ್ತಾರೆ. ನಾನ್ ಮಾತ್ರ ಮನೇಲಿ ಇರ್ತೀನಿ. ಹಾಗಾಗಿ ನನ್ಗೆ ಬೇಗ ಬೇಗ ಕೆಲಸ ಆಗ್ಬಿಡುತ್ತೆ. ಬೆಳಿಗ್ಗೆನೆ ಎದ್ದು ಒಂದ್ ಲೋಟ ಬಿಸಿನೀರು ಮತ್ತೆ ಒಂದ್ ಲೋಟ ಸಬ್ಜಾ ನೆನೆ ಹಾಕಿರ್ತೀನಿ ರಾತ್ರಿನೇ, ಮತ್ತೆ ಒಂದ್ ಲೋಟ ಜೀರಿಗೆ ಪಾನಿ ಇಷ್ಟು ಕುಡಿತೀನಿ. ಆ ಅದಾದ್ಮೇಲೆ ನಾನು ಆ ಟೀ ಬೇಕೇ ಬೇಕು. ಅದಾದ್ಮೇಲೆ ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ನಾನು ಆ ಟೀ ತಗೊಂತೀನಿ, ಇಲ್ಲ ಅಂತಲ್ಲ. ಆ ಟೀ ತಗೊಂಬಾರ್ದು, ಕುಡಿಬಾರ್ದು ಅಂತಾರೆ. ಆದ್ರೆ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗಿರೋದ್ರಿಂದ ಕುಡಿಲಿಲ್ಲ ಅಂದ್ರೆ ತಲೆನೋವು ಬಂದ್ಬಿಡುತ್ತೆ. ಅಷ್ಟೊಂದು ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಅದಕ್ಕೆ. ಇವಾಗ ನಾನು ಚೋಲಾ ರೆಸಿಪಿನ ಜಲ್ದಿ ಜಲ್ದಿ ಪಟಾಪಟ್ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಚಪಾತಿಗೆ ಚೋಲಾ ಮಾಡಿದ್ದೆ. ಆ ಒಂದು ರಾತ್ರಿನೇ ನೆನೆ ಹಾಕಿದ್ದ ಚೋಲ ತಗೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದ್ ಕುಕ್ಕರ್ ಇಟ್ಕೊಂಡು ಒಂದ್ ಎರಡ್ ಲೋಟದಷ್ಟು ನೀರು, ಚೋಲ ಮತ್ತೆ ಪಲಾವ್ ಎಲೆ, ಉಪ್ಪು ಮತ್ತೆ ಹಾಕೊಂಡು ಒಂದ್ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಎಣ್ಣೆನೂ ಹಾಕೊಬೋದು. ವಿಷಲ್ ಹಾಕಿಸ್ಕೊಂತೀನಿ ಒಂದ್ ನಾಲ್ಕು ನಾಲ್ಕು ವಿಷಲ್ಲು. ಇವಾಗ ನಾನು ಚಪಾತಿ ಹಿಟ್ಟು ಕೂಡ ಕಲ್ಸ್ಕೊಂತಾ ಇದ್ದೀನಿ. ಊರಿಗೆ ಹೋಗ್ತಾ ಇರೋದ್ರಿಂದ ನಾನು ರೇಷನ್ ಏನು ಎಲ್ಲ ಮನೇಲಿ ಏನೇನ್ ರೇಷನ್ ಇದೆ ಅದನ್ನೆಲ್ಲ ಖಾಲಿ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ ಹಬ್ಬಕ್ಕೆ ಊರಿಗೆ ಹೋಗೋಣ ಅನ್ಕೊಂಡಿದೀವಿ. ಒಂದ್ ಎರಡ್ ದಿನ ಅಮ್ಮನ ಮನೇಲಿ ಇದ್ದಿ ಹಬ್ಬನ ಊರಲ್ಲಿ ನಮ್ಮ ಅತ್ತೆ ಮನೆ ಹಬ್ಬ ಮಾಡಿ, ನಮ್ಮ ಯಜಮಾನ್ರ ಮನೆ, ಆಮೇಲೆ ತಂಗಿ ಊರಿಗೆ ಹೋಗ್ಬಿಟ್ಟು ಎಲ್ಲ ಒಂದ್ ವಾರ ಟ್ರಿಪ್ ಹಾಕೊಂಡ್ ಬರೋಣ ಅಂತ ಅನ್ಕೊಂಡಿದೀವಿ. ಅದಾದ್ಮೇಲೆ ನಾನು ನೈಟೇ ಪಾತ್ರೆ ತೊಳೆದಿಟ್ಟಿರ್ತೀನಲ್ವಾ, ಅದನ್ ಕೂಡ ನಾನು ಆಗ್ಲೇನೆ ಜೋಡಿಸ್ಕೊಂತ ಇದ್ದೆ. ಇವಾಗ ಮಸಾಲ ರುಬ್ಬಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನ ಯೂಸ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಸಾಲ ರುಬ್ಕೊಂಡಿದ್ದೆ ಇದಕ್ಕೆ ಅಂತ. ಅದಾದ್ಮೇಲೆ ಟೊಮೊಟೊ ಪ್ಯೂರಿ ಕೂಡ ಮಾಡ್ಕೊಂಡಿದ್ದೆ. ಇವಾಗ ಒಂದ್ ಕಡಾಯಿ ಇಟ್ಕೊಂಡು ನಾನು ಎಣ್ಣೆ ಹಾಕೊಂಡು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ರುಬ್ಕೊಂಡಿರೋ ಅಂತ ಮಸಾಲ ಹಾಕೊಂತಾ ಇದ್ದೀನಿ. ಇದಕ್ಕೆ ನಾನು ಒಂದ್ ಸ್ವಲ್ಪ ಕರ್ನಾಟಕ ಸ್ಟೈಲ್ ಟಚ್ ಕೊಡೋಣ ಅನ್ಕೊಂಡೆ. ಯಾಕಂದ್ರೆ ನನಗೆ ಮಧ್ಯಾಹ್ನ ಕೂಡ ಸ್ವಲ್ಪ ಗ್ರೇವಿ ಆಗ್ಬೇಕಿತ್ತು. ನನಗೆ ಸ್ವಲ್ಪ ಹೊರಗಡೆ ಹೋಗೋದಿರೋದ್ರಿಂದ ಮಧ್ಯಾಹ್ನ ಕೂಡ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಕಾಯಿ ತುರಿ ಮತ್ತೆ ಗಸಗಸೆ ಹಾಕೊಂಡು ಕೂಡ ಒಂದ್ ಸ್ವಲ್ಪ ರುಬ್ಕೊಂಡು ಮಸಾಲ ಮಾಡ್ಕೊಂಡಿದೀನಿ. ಅದು ಆಪ್ಷನಲ್ಲು, ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದ್ರೆ ಮಾಡ್ಕೊಬೋದು. ಇವಾಗ ನಾನು ಎಲ್ಲ ಸ್ಪೈಸಸ್ಸು ಹಾಕೊಂಡ್ಬಿಟ್ಟು ಸ್ವಲ್ಪ ಈ ತರ ಎಣ್ಣೆ ಬಿಡೋವರೆಗೂ ಈ ತರ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾನು ಏನೇನ್ ಮಸಾಲ ಹಾಕೊಂಡಿದ್ದೀನಿ ಅಂದ್ರೆ ಖಾರದ ಪುಡಿ, ಧನಿಯಾ ಪುಡಿ, ಚೋಲ ಮಸಾಲ, ಹಳದಿ ಪೌಡರು, ಗರಂ ಮಸಾಲ ಇಷ್ಟು ಹಾಕೊಂಡಿದ್ದೀನಿ. ಇವಾಗ ಟೊಮೊಟೊ ಪ್ಯೂರಿ ಕೂಡ ಹಾಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಹೋಗತ್ ಎಣ್ಣೆ ಬಿಡುತ್ತಲ್ಲ ಅಲ್ಲಿವರೆಗೆ ಈ ತರ ಫ್ರೈ ಮಾಡ್ಕೊಬೇಕು. ಅದಾದ್ಮೇಲೆ ಆವಾಗ್ಲೇ ಬೇಯಿಸ್ಕೊಂಡಿರುವಂತಹ ಚೋಲನ ಹಾಕೊಳ್ಳೋಣ. ಚೋಲ ಏನಾದ್ರು ಬೆಂದಿಲ್ಲ ಅಂತಂದ್ರೆ ಮತ್ತೆ ಇದೇ ಮಸಾಲಾನ ಕುಕ್ಕರಿಗೆ ಹಾಕೊಂಡು ವಿಷಲ್ ಹಾಕ್ಸ್ಕೊಂಡ್ರೆ ಮುಗೀತು. ಇಲ್ಲಾಂದ್ರೆ ಈ ತರ ಪಾತ್ರೆಲ್ಲೂ ಕೂಡ ಮಾಡ್ಕೊಬೋದು. ನಾನು ಆಗ್ಲೇ ಹೇಳ್ದೆ ಅಲ್ವಾ, ಕರ್ನಾಟಕ ಟಚ್ ಕೊಡೋಣ ಒಂದ್ ಸ್ವಲ್ಪ ಅಂತ. ಕಾಯಿ ಮತ್ತೆ ಗಸಗಸೆ ಹಾಕೊಂಡು ರುಬ್ಕೊಂಡಿದ್ದೆ, ಅದನ್ನ ಕೂಡ ಹಾಕೊಂಡು ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡ್ಕೊಂತಾ ಇದ್ದೀನಿ.
ತುಂಬಾನೇ ಟೇಸ್ಟಿ ಆಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪೂರಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್, ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು. ಈ ತರ ಸಿಂಪಲ್ ಆಗಿ ಮಾಡ್ಕೊಳ್ಳಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಮಕ್ಕಳು ಕೂಡ ಚೋಲ ಅಂದ್ರೆ ಸಖತ್ ಇಷ್ಟಪಡ್ತಾರೆ. ಅದ್ರ ಜೊತೆಗೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದ್ರು. ನಾನು ಪಕ್ಕದಲ್ಲೇ ಟೀ ಕೂಡ ರೆಡಿ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು ನೋಡ್ಕೊಂಡು ನೀರ್ ಹಾಕೊಂಡು ಮಾಡ್ಕೊಬೋದು. ಅದಾದ್ಮೇಲೆ ಒಂದ್ ಸ್ವಲ್ಪ ಟೈಮು ಫ್ರೆಶ್ ಆಗಿ ಟೀ ಕುಡ್ಕೊಂಡು ಒಂದ್ ಸ್ವಲ್ಪ ಅಮ್ಮಂಗೆ ತಂಗಿಗೆ ಎಲ್ಲ ವಿಡಿಯೋ ಕಾಲ್ ಎಲ್ಲ ಮಾಡಿ ಮಾತಾಡೋದು. ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆನೆ ಅದಕ್ಕೆ ಹೋಗ್ಬಿಡುತ್ತೆ. ನಂದು ಏಯ್ಟ್ ಓ ಕ್ಲಾಕಿಗೆಲ್ಲ ಕೆಲಸ ಮುಗ್ದಿದ್ರೆ ನಾನು ಸೆವೆನ್ ಫಾರ್ಟಿ ಫೈವ್ ಏಟ್ಗೆಲ್ಲ ನಮ್ಮ ಅಮ್ಮ ನನ್ನ ತಂಗಿಗೆ ಫೋನ್ ಮಾಡ್ತೀನಿ. ಅದು ಒಂದೊಂದ್ಸರಿ ನೈನ್ ಓ ಕ್ಲಾಕ್ ವರ್ಗೂ ಹಾಗೇನೆ ಮುಂದುವರಿಯುತ್ತೆ. ಅದಾದ್ಮೇಲೆ ನಮ್ಮನೆಯವರು ಒಂದ್ ಡಿಸೈಡ್ ಮಾಡಿದ್ದಾರೆ ಕಾರ್ ತಗೊಳ್ಳೋಣ ಅಂತ. ಅದಕ್ಕೋಸ್ಕರ ನಾವಿವಾಗ ಎಲ್ಲ ಶೋರೂಮ್ ಹೋಗಿ ವಿಚಾರಿಸ್ಕೊಂಡು ನಮ್ಮ ಬಡ್ಜೆಟ್ಟಿಗೆ ಯಾವ ಕಾರ್ ಬರುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀನಿ. ಮತ್ತೆ ನಾವು ಕ್ಯಾಂಟೀನ್ ಥ್ರೂ ತಗೋಬೇಕು ಅನ್ಕೊಂಡಿದೀವಿ. ಕ್ಯಾಂಟೀನ್ ಅಲ್ಲಿ ನಮಗೆ ಯಾವ ಕಾರ್ ಅಂತ ಅದು ಏನಂತಾರೆ ಅದಕ್ಕೆ ಡಿಸೈಡ್ ಮಾಡಿರ್ತಾರೆ ಅಂತ ಹೇಳ್ಬೋದು. ಹೇಗೆ ಅಂದ್ರೆ ಹ್ಮ್ ರ್ಯಾಂಕ್ ವೈಸ್ ಡಿಸೈಡ್ ಆಗಿರುತ್ತೆ ತಗೊಬೋದು ಅಂತ. ಅಲ್ಲಿ ಕ್ಯಾಂಟೀನ್ ವೈಸ್ ಕ್ಯಾಂಟೀನ್ ಥ್ರೂ ತಗೊಂಡ್ರೆ ನಮ್ಗೆ ಒಂದ್ ಲಕ್ಷ ರೂಪಾಯಿ ಕಡಿಮೆ ಕೂಡ ಆಗುತ್ತೆ. ಅದನ್ನೆಲ್ಲ ವಿಚಾರಿಸ್ಕೊಂಡು ನಮ್ಮ ತಲೆಯಲ್ಲಿ ಒಂದ್ ನಾಲ್ಕೈದು ಕಾರ್ ಇದೆ, ಆ ಎಲ್ಲ ಶೋರೂಮ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ರೆಡಿ ಆಗಿದೀವಿ. ಅಂತೂ ಇಂತೂ ನಮ್ಮ ಮನೆಯವ್ರು ಮನ್ಸ್ ಮಾಡಿದ್ದಾರೆ ಒಂದ್ ಕಾರ್ ತಗೊಳ್ಳೋಣ ಅಂತ. ಅಮ್ಮು ಕ್ರಿಕೆಟಿಗೆ ಹೋಗಿರೋದ್ರಿಂದ ನಾನು ಮತ್ತೆ ಚೋಟು, ಬಬ್ಲು, ನಮ್ಮ ಮನೆಯವರು ಇಷ್ಟ್ ಜನ ಹೋಗ್ತಾ ಇದೀವಿ. ನಾವು ಬಂದಿದ್ದು ಫಸ್ಟು ಟಾಟಾಗೆ, ಟಾಟಾ ಶೋರೂಮಿಗೆ ಬಂದಿದೀವಿ. ಇಲ್ಲೇ ಇರೋದು ಮೈಸೂರಲ್ಲಿ. ಆ ನನಗಂತೂ ನೆಕ್ಸಾನ್ ಅಂದ್ರೆ ಇಷ್ಟ ಮೊದ್ಲಿಂದನು. ನಾನು ನಮ್ಮ ತಲೆಯಲ್ಲಿ ಪಂಚ್ ಒಂದು, ನೆಕ್ಸಾನ್ ಒಂದು, ಅದಾದ್ಮೇಲೆ ಬ್ರಿಜಾ, ವೆನ್ಯೂ, ಈ ತರ ನಮ್ಮ ಜಾಸ್ತಿ ಇದಲ್ಲ, ಒಂದ್ ಮೀಡಿಯಂ ರೇಂಜ್ ಅಲ್ಲಿ ನೋಡೋಣ ನಮ್ಮ ಬಜೆಟಿಗೆ ತಕ್ಕನಾಗಿ ಯಾವ ಕಾರ್ ಬರುತ್ತೆ ಅಂತ ನಾವು ಸರ್ಚ್ ಮಾಡ್ತಾ ಇದೀವಿ. ಮಕ್ಳು ಕೂಡ ಬಂದಿರೋದ್ರಿಂದ ಅವ್ರು ಕೂಡ ಆಟ ಆಡ್ತಾ ಇದ್ರು. ಮತ್ತೆ ನಮ್ಮ ಮನೆಯವರು ಯಾವ್ದ್ ಬರುತ್ತೆ ಏನು ಆ ಅದೆಲ್ಲ ವಿಚಾರಿಸ್ತಾ ಇದ್ರು. ಆ ಎಲ್ಲ ವಿಚಾರಿಸ್ಕೊಂಡ್ ಬರುವಾಗ ನಾನೊಂದ್ ಸ್ವಲ್ಪ ಕ್ಲಿಕ್ಕಿಂಗ್ ಕ್ಲಿಪ್ಪಿಂಗ್ಸ್ ನ ಹಾಗೇನೆ ತಗೊಂಡಿದೀನಿ ಅಂತ ಇರ್ಬೋದು. ಆ ಡಿಸೈಡು ಒಂದ್ ಎರಡ್ ಕಾರ್ ಇವಾಗ ಮೈಂಡಿಗೆ ಬಂದಿದೆ ಲಾಸ್ಟ್ ಅಲ್ಲಿ. ಅದಾದ್ಮೇಲೆ ನೋಡೋಣ ಲಾಸ್ಟ್ ಅಲ್ಲಿ ಯಾವ್ದಾಗುತ್ತೆ. ಈ ಮಂತ್ ನಮಗೆ ಬುಕ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದು ಕ್ಯಾಂಟೀನ್ ಥ್ರೂ ಆಗಿರೋದ್ರಿಂದ ಫಿಫ್ಟೀನ್ ಡೇಸ್ ಬೇಕು ಅದು ಅಲ್ಲಿ ಸ್ಯಾಂಕ್ಷನ್ ಆಗಿ ಬರಕ್ಕೆ. ಅದಕ್ಕೋಸ್ಕರ ಈ ಮಂತ್ ಆಗ್ಲೇ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಆಗಿರೋದ್ರಿಂದ ಕ್ಲೋಸ್ ಆಗ್ಬಿಟ್ಟಿದೆ. ಏನಾದ್ರೂ ಬುಕ್ ಮಾಡೋದಿದ್ರೆ ನಾವು ನೆಕ್ಸ್ಟ್ ಮಂತೇ ಬುಕ್ ಮಾಡ್ಬೇಕು. ಆ ಅದಕ್ಕೋಸ್ಕರ ಇವಾಗ ನಾವು ಬಂದಿದ್ದು ಹೋಂಡಾಯ್ ಶೋರೂಮಿಗೆ. ಹ್ಮ್ ವೆನ್ಯೂ ನೋಡೋಣ ಯಾವ್ದು ಬರುತ್ತೆ ನೋಡೋಣ ಅಂತ ಬಂದ್ವಿ. ವೆನ್ಯೂ ಅಲ್ಲಿ ನಮಗೆ ಹ್ಮ್.
ಸ್ಟಾರ್ಟಿಂಗ್ ಕಾರ್ ಅಷ್ಟೇ ಬರ್ತಾ ಇತ್ತು. ಮಿಡಲ್ ವರ್ಷನ್ ಆಗಿದ್ರು ತಗೊಂಬೋದಿತ್ತು, ನೋಡೋಣ ಅಂತ ಅನ್ಕೊಂಡ್ ಬಂದ್ವಿ. ಆದ್ರೆ ಅಲ್ಲಿ ಅಷ್ಟೊಂದ್ ಚೆನ್ನಾಗೇನ್ ಎಕ್ಸ್ಪ್ಲೇನ್ ಮಾಡ್ಲಿಲ್ಲ ನಮಗೆ. ನಾವು ಹೊಸಬ್ರಾಗಿರೋದ್ರಿಂದ ಹ್ಮ್ ಅಲ್ಲಿ ಎಕ್ಸ್ಪ್ಲೇನ್ ಅಷ್ಟೊಂದ್ ಚೆನ್ನಾಗ್ ಮಾಡ್ಲಿಲ್ಲ. ಇನ್ನೊಬ್ರು ನಂಬರ್ ಕೊಡ್ತೀವಿ, ಅವ್ರನ್ನ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ ಅಂತ ಹೇಳಿದ್ರು. ಅವರು ನಾಳೆ ಸಿಗ್ತೀವಿ ಅಂತ ಅಂದ್ರು. ಅದಕ್ಕೋಸ್ಕರ ನಾವು ಇಲ್ಲಿ ವಿಚಾರಿಸ್ಕೊಂಡು ಮನೆಗ್ ಬಂದ್ವಿ. ನಮ್ಮ ಹತ್ರ ಹಳೇದ್ ಒಂದ್ ಕಾರ್ ಇತ್ತು. ಅದು ಹ್ಮ್ ತುಂಬಾ ಸ್ಪೆಷಲ್, ಯಾಕಂದ್ರೆ ಅದ್ ನಮ್ ಫಸ್ಟ್ ಕಾರು. ಇವ್ರು ಅಲ್ಲೇ ಇದ್ದಿದ್ರಿಂದ, ಆರ್ಮಿಲಿ ಇದ್ದಿದ್ರಿಂದ ಇವ್ರು ಜಾಸ್ತಿ ಇಲ್ಲಿ ಇವೆಲ್ಲ ಬರ್ತಿರ್ಲಿಲ್ಲ. ಮತ್ತೆ ಕಾರು ಇಲ್ಲ ಅವಶ್ಯಕತೆ ಇರ್ಲಿಲ್ಲ ಅವಾಗ. ಅದಕ್ಕೋಸ್ಕರ ಅವಾಗ ಕಲಿಯಕ್ಕೆ ಅಂತ ಒಂದ್ ಕಾರ್ ತಗೊಂಡಿದ್ವಿ. ಸ್ವಲ್ಪ ಚಿಕ್ಕದೇನೆ ಅದು, ಸ್ಮಾಲ್ ಅಮೌಂಟ್ದು. ಅದಾದ್ಮೇಲೆ ಅದು ಸಖತ್ತು ಟ್ರಬಲ್ ಕೊಡ್ತಾ ಇತ್ತು ನಮಗೆ. ಹ್ಮ್ ಅದ್ ತಗೊಂಡಿರೋದಕ್ಕಿಂತ ಅದಕ್ಕೆ ಖರ್ಚೆ ಜಾಸ್ತಿ ಮಾಡ್ಬಿಟ್ಟಿದೀವಿ ಎಕ್ಸ್ಟ್ರಾ. ಅದಕ್ಕೋಸ್ಕರ ಇವಾಗ ಸೆಕೆಂಡ್ಸ್ ಬೇಡ, ಫಸ್ಟಿಗೆ ಹೋಗೋಣ, ಶೋರೂಮ್ ಅಲ್ಲೇ ಗಾಡಿ ತಗೊಳ್ಳೋಣ ಅಂತ ಆ ಯೋಚನೆ ಮಾಡಿದ್ವಿ. ಯಾಕಂದ್ರೆ ಅಷ್ಟೊಂದು ದುಡ್ಡನ್ನ ಸುಮ್ನೆ ಸುಮ್ನೆ ವೇಸ್ಟ್ ಮಾಡ್ಬಿಟ್ಟಿದೀವಿ ಮೊದ್ಲೇ. ಅದಕ್ಕೆ ಅದನ್ನ ನಾವು ಕೊಟ್ಬಿಟ್ವಿ, ಬೇರೆಯವರಿಗೆ ಕೊಟ್ಬಿಟ್ವಿ. ತುಂಬಾ ವರ್ಷ ಓಡ್ಸಿದೀವಿ ಅದನ್ನ. ಅದು ನಮಗಿಂತ ನನ್ನ ತಂಗಿಯವ್ರಿಗೆ ಸಖತ್ ಇಷ್ಟ ಅದು. ಅದು ಇಲ್ಲೂ ಇರ್ತಿತ್ತು, ಬೆಂಗಳೂರಲ್ಲೂ ಇರ್ತಿತ್ತು. ಹಾಗಾಗಿ ಆ ಇದು ಸ್ಪೇಸ್ ಎಲ್ಲ ಎಲ್ಲ ಚೆಕ್ ಮಾಡಿ ನೋಡ್ತಾ ಇದೀವಿ. ನಮ್ಮನೆಯವರು ಅವ್ರ ಫ್ರೆಂಡ್ ಜೊತೆ ಒಂದ್ಸರಿ ಬಂದಿದ್ರಂತೆ ಟೆಸ್ಟ್ ಡ್ರೈವ್. ಅದಕ್ಕೋಸ್ಕರ ನಾವ್ ಇವಾಗ ಏನ್ ಟೆಸ್ಟ್ ಡ್ರೈವ್ ಹೋಗ್ತಾ ಇಲ್ಲ, ಎಲ್ಲ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಮತ್ತೆ ನಾವು ಮಾರನೇ ಬೆಳಿಗ್ಗೆ ಕೂಡ ಕಾರ್ನ ನೋಡಕ್ಕೆ ಅಂತ ಹೋದ್ವಿ. ಆ ನಮ್ಮನೆಯವ್ರಿಗೆ ಯಾರೋ ಒಬ್ರು ಫ್ರೆಂಡ್ ಸಜೆಸ್ಟ್ ಮಾಡಿದ್ರಂತೆ ಇನ್ನೊಂದು, ಆ ಅಲ್ಲಿಗೂ ಕೂಡ ಹೋಗಿ ನೋಡಿದ್ವಿ ನೆಕ್ಸಾ ಶೋರೂಮಿಗೆ. ಆ ಅಲ್ಲೂ ನನಗೇನು ಅದೊಂದು ಅಷ್ಟೊಂದೇನು ಇಷ್ಟ ಆಗ್ಲಿಲ್ಲ. ಆ ನನ್ನ ಮೈಂಡ್ ಅಲ್ಲಿ ಓಕೆ ಬ್ರೀಜಾ ಓಕೆ, ಇಲ್ಲ ಅಂದ್ರೆ ಇದು ನೆಕ್ಸಾನ್ ಓಕೆ. ಆದ್ರೆ ನಮಗೆ ನೋಡಕ್ಕಷ್ಟೇ ನಮ್ಗೆ ಲುಕ್ಕ ಕಾಣಿಸಿದ್ರೆ ಓಕೆ ಅಂತ ಹೇಳ್ತೀವಿ, ಓಡ್ಸೋದೆಲ್ಲ ಅವರೇ ಅಲ್ವಾ. ಹಾಗಾಗಿ ನನ್ನ ತಮ್ಮ ಮತ್ತೆ ನನ್ನ ತಂಗಿ ಹಸ್ಬೆಂಡು, ನಮ್ಮನೆಯವರು ಎಲ್ಲ ಡಿಸೈಡ್ ಮಾಡಿ ಒಂದು ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾ ಇದೀವಿ. ನೋಡೋಣ ಯಾವ್ದು ತಗೊಳ್ಳೋದು ಏನು ಅಂತ. ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಯಾವ ಕಾರ್ ಬುಕ್ ಮಾಡಿದ್ವಿ, ಎಷ್ಟಾಯ್ತು, ಏನು ಕ್ಯಾಂಟೀನ್ ಥ್ರೂ ಹೇಗ್ ತಗೊಂಡ್ವಿ ಅನ್ನೋದನ್ನೆಲ್ಲ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ನೀವು ಯಾರು ಆರ್ಮಿಯವ್ರ ಆಗಿದ್ರೆ, ರಿಟೈರ್ಡ್ ಆಗಿದ್ರೆ, ಇಲ್ಲ ಇನ್ ಸರ್ವಿಸ್ ಅಲ್ಲಿ ಇದ್ರು ಕೂಡ ತಗೊಬೋದು. ಹ್ಮ್ ಯಾವ ತರ ತಗೋಬೋದು ಅಂತ ಎಲ್ಲ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ನಮ್ಮ ಮನೆಯವರಿಗಂತೂ ಫ್ರಾನ್ಸ್, ಅದು ಫ್ರಾನ್ಸ್ ಅಂತ ಕಾರ್ ಅದು ಇಷ್ಟ ಆಯ್ತು. ಇದು ಆ ಇಷ್ಟ ಆಯ್ತು. ನನ್ಗೆ ಅಷ್ಟೊಂದು ಪ್ರೊನೌನ್ಸಿಯೇಷನ್ ಮಾಡಕ್ ಬರಲ್ಲ, ಹೇಳ್ತಾ ಇದ್ದೀನಿ. ಆ ಆ ಕಾರ್ ತುಂಬಾನೇ ಇಷ್ಟ ಆಗಿತ್ತು. ಹ್ಮ್ ನೋಡಿದ್ವಿ, ಓಕೆ ಓಕೆ ಅನ್ಸ್ತಾ ಇತ್ತು ನನಗೆ ನೋಡಕ್ಕಷ್ಟೇ. ಆ ಅದಾದ್ಮೇಲೆ ನಮ್ಮ ಮನೆಯವ್ರು ಇದೇ ತಗೊಳ್ಳೋಣ ಇದೇ ತಗೊಳ್ಳೋಣ ಅಂತ ಸ್ವಲ್ಪ ಹಠ ಮಾಡ್ತಾ ಇದ್ರು. ನೋಡೋಣ ಮನೇಲಿ ಬಂದು ಡಿಸೈಡ್ ಮಾಡೋಣ ಅಂತ ಬಂದ್ವಿ. ನನ್ನ ತಮ್ಮಂಗುನು ಸ್ವಲ್ಪನೇ ಇಷ್ಟ ಆಗಿತ್ತು, ನನ್ಗೂ ಸ್ವಲ್ಪ ಸ್ವಲ್ಪ ಇಷ್ಟ ಆಗಿತ್ತು. ನಮ್ಮ ಮನೆಯವ್ರಿಗೆ ಫುಲ್ ಜಾಸ್ತಿ ಇಷ್ಟ ಆಗಿತ್ತು. ಆ ನೆಕ್ಸ್ಟ್ ಇನ್ನ ಒಂದ್ ಎರಡ್ ಶೋರೂಮಿಗೆ ಹೋಗ್ಬೇಕಿತ್ತು. ನಾವು ಬ್ರಿಜಾ ನೋಡಿರ್ಲಿಲ್ಲ, ಅದಕ್ಕೋಸ್ಕರ ಬ್ರಿಜಾನು ಎಲ್ಲ ಟೆಸ್ಟ್ ಮಾಡ್ಬಿಟ್ಟು ನೋಡೋಣ ಟೆಸ್ಟ್ ಡ್ರೈವ್ ಹೋಗ್ಬಿಟ್ಟು ಮತ್ತೆ ಲೆಗ್ ಸ್ಪೇಸ್ ಎಲ್ಲ ಹೇಗಿದೆ ಅದೆಲ್ಲ ನೋಡ್ಬೇಕಲ್ವಾ. ಆ, ಒಂದ್ಸರಿ ಕಾರ್ ತಗೊಂತಾ ಇದೀವಿ, ಚೆನ್ನಾಗಿರೋ ತಗೊಳ್ಳೋಣ ಅಂತ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಯಾವ ಕಾರ್ ತಗೊಂಡ್ವಿ, ಏನು ಎಷ್ಟಾಯ್ತು ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.